ಸತ್ಯ ಸರ್ದು ಇನ್ನೊಂದು ಆ್ಯಡ್ ಬಂತು. ಇದರಲ್ಲಿ ಕನ್ಸ್ಟ್ರಕ್ಷನ್ ಕಂಪನಿದು ಪೇನ್ ಪಾಯಿಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಸೊ ನಾನು ಎಲ್ಲ ಒಂದು ಕಡೆ ಅದು ಕನೆಕ್ಟ್ ಆದೆ. ಕನೆಕ್ಟ್ ಆಗಿಬಿಟ್ಟು ಹೇಗೆ ಜಾಯ್ನ್ ಆಗೋದು ಅಂತ, ಇಲ್ಲ ನಾನು ಜಾಯ್ನ್ ಆಗಲೇಬೇಕು. Thanks to power of silence. ಆ ದಿನ ನಾನು ಕ್ಲಾಸ್ ಅಟೆಂಡ್ ಮಾಡಿದ ದಿವಸ ಅಂತೂ ನನಗಂತೂ ನನ್ನ ಮೈಂಡ್ ಯಾವ ಥರ ಓಪನ್ ಆಯ್ತು ಅಂತ ಹೇಳಿದ್ರೆ, ಪ್ರತಿದಿನ ನಾನು ಹಾಸ್ಪಿಟ್ಲ್ ಹೋಗ್ಬೇಕಾದ್ರೆ ಟೆನ್ಷನಲ್ಲಿ ಹೋಗ್ತಾಯಿದ್ದೆ, ಏನಾಗುತ್ತೆ, ಏನು ಹೇಳ್ತಾರೆ ಡಾಕ್ಟ್ರು, ಏನಂತ, ಡೈಲಿ ಚಾಲೆಂಜಸ್. ಬಟ್ ಅವತ್ತಿಂದ ನಾನು ಹಾಸ್ಪಿಟ್ಲ್ಗೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. 21 ಡೇಸ್ ಚಾಲೆಂಜ್ ಅಟೆಂಡ್ ಮಾಡಿದೆ. ಈ 21 ಡೇಸ್ ಚಾಲೆಂಜಲ್ಲಿ ನಾನು ಡಿಜಿಟಲ್ ಕ್ಲಾಸ್ ಕಲ್ತ್ಕೊಂಡ ಮೇಲೆ ಡಿಜಿಟಲ್ ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಸ್ ಎಲ್ಲ ನಾನು ಕ್ರಿಯೇಟ್ ಮಾಡಿಕೊಂಡೆ. ಸೊ ನನ್ನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಸ್ಟಾರ್ಟ್ ಮಾಡಿದೆ. ಸೊ 21 ಡೇಸಲ್ಲಿ ಕಸ್ಟಮರ್ ಸೈಕಾಲಜಿ, ಫಸ್ಟ್ಗೆ ನಮ್ಮ ಬಗ್ಗೆ ಏನು ನಮಗೆ ನಾನು ಏನು ಮಾಡ್ತಿದ್ದೇನೆ ಅಂತ ಒಂದು ಫೀಲ್ ಇತ್ತು. ಆ ನಮ್ಮ ಬಗ್ಗೆ ನನಗೆ ಪ್ರೌಡ್ ಮೂಮೆಂಟ್ ನಾನು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿ 150 ಲೀಡ್ಗಳು ಜನರೇಟ್ ಆಯಿತು. ಸುಮಾರು ಒಂದು 4 ಕೋಟಿಯ ಒಂದು ಕಮರ್ಷಿಯಲ್ ಪ್ರಾಜೆಕ್ಟನ್ನು ಕ್ಲೋಸ್ ಮಾಡಿದೆ. ಆ ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೆ. ಪ್ರಾಫಿಟ್ ಮಾಸ್ಟ್ರಿಯಲ್ಲಿ ಫನಲ್ ಬಿಸ್ನೆಸ್ ಯಾವ ಥರ, ಸೊ ಬರೀ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡ್ತಿದ್ದ ನಾನು PB structure ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಇಂಟೀರಿಯರ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇದೇ ಥರ ರೆನೋವೇಷನ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸರಿ ಸುಮಾರು ನಾನು ಮಾರ್ಚ್ ಎಂಡ್ ಒಳಗಡೆಗೆ ನಂದು ಟರ್ನ್ ಓವರ್ ಬಂದುಬಿಟ್ಟು 10 ಕೋಟಿ ರೀಚ್ ಆಗುವ ಒಂದು ಫನಲನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೆ ನಾನು ಈ ವರ್ಷ.
ಟಫ್ ಟೈಮಲ್ಲಿ ಟಫ್ ಡಿಸಿಷನ್ ಯಾರು ತಗೊಳ್ತಾರೆ ಅವರು ಬೆಳೀತಾರೆ, right? So this person believe strongly, quality ಅನ್ನೋದನ್ನ ಕೊಟ್ಟರೆ ಆಟೋಮೆಟಿಕಲಿ ಜನ ನಮ್ಮ ಹತ್ರ ಬರ್ತಾರೆ, ಯಶಸ್ಸು ಅನ್ನೋದು ಖಂಡಿತ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು. So the next speaker of the day, power speaker of the day, Ranjith Palan from Fine Line Infra. Give it up for Ranjith Palan. All the best, sir.
Thank you, thank you, thank you. Excellent, excellent evening. Lower middle class ಫ್ಯಾಮಿಲಿಯಿಂದ ಬಂದ ನಾನು, ತಂದೆ ತಾಯಿಗಳು ಕಷ್ಟಪಟ್ಟದನ್ನು ನೋಡ್ತಾ ಬೆಳ್ಕೊಂಡವನು. ಸೊ 2006 ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿಗೆ ಬಂದೆ. ಇಲ್ಲಿ ಹಲವಾರು ಕಂಪನಿಗಳಲ್ಲಿ, ಖಾಸಗಿ ಕಂಪನಿಗಳಲ್ಲಿ ಹಾಗೂ MNC ಕಂಪನಿಗಳಲ್ಲಿ ಕೆಲಸ ಮಾಡಿದೆ. ಒಂದು 13 ವರ್ಷಗಳ ಕಾಲ ಕಂಪನಿಗಳಲ್ಲಿ ಕೆಲಸ ಮಾಡಿದೆ. 2019 ಕೋವಿಡ್ ಟೈಮು ಬಂತು. ಬಟ್ ಆ ಕಂಪನಿಗಳಲ್ಲಿ ಕೆಲಸ ಮಾಡಬೇಕಾದ್ರೆ ನನಗೆ ಯಾವಾಗಲೂ ಒಂದು ಓನ್ ಬಿಸ್ನೆಸ್ ಮಾಡಬೇಕಂತ ಒಂದು ಒಳಗಡೆ ಒಂದು ಫೈರ್ ಯಾವಾಗಲೂ ಇತ್ತು. ಪ್ರತಿದಿನ ನನಗೆ ಅದೊಂದು ಯಾವಾಗಲೂ ಸಾಯಂಕಾಲ ಮನೆಗೆ ಹೋದಾಗ ನಾನು ಒಂದು ಓನ್ ಬಿಸ್ನೆಸ್ ಮಾಡಬೇಕು, ನಮ್ಮದು ಬಾಸ್ಗಳನ್ನು ನೋಡಬೇಕಾದ್ರೆ, ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳನ್ನು ನೋಡಬೇಕಾದ್ರೆ ನನಗೂ ಅದೊಂದು ಯಾವಾಗಲೂ ಆ ಫೈರ್ ಬರ್ತಾಯಿತ್ತು, ನಾನು ಓನ್ ಬಿಸ್ನೆಸ್ ಮಾಡಬೇಕಂತ. ಬಟ್ ಮಾಡೋಕ್ಕೆ ಧೈರ್ಯ ಇರಲಿಲ್ಲ ನನಗೆ. ಏನಕ್ಕಂದರೆ ಫೈನಾನ್ಷಿಯಲಿ ತುಂಬ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡಬೇಕಾದ್ರೆ ತುಂಬ ದುಡ್ಡು ಬೇಕಿತ್ತು. ಆವಾಗ ಅಷ್ಟು ಧೈರ್ಯ ಇರಲಿಲ್ಲ.
ಓಕೆ, 2019ಗೆ ಕೋವಿಡ್ ಟೈಮ್ ಬಂದಾಗ ಕಂಪನಿಗಳು ನನಗೆ ಸರಿಯಾದ ಟೈಮಲ್ಲಿ ಸ್ಯಾಲ್ರಿಗಳನ್ನು ಕರೆಕ್ಟಾಗಿ ಕೊಟ್ಟಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡಿದೆ ಅಂತ ಹೇಳಿದೆ, ಸರಿ ಕೆಲಸ ಬಿಟ್ಬಿಟ್ಟು ನಾನೇ ನನ್ನದೇ ಆದ ಒಂದು ಸ್ವಂತ ಉದ್ದಿಮೆಯನ್ನು ಸ್ಟಾರ್ಟ್ ಮಾಡಬೇಕಂತ ಫೈನ್ ಲೈನ್ ಇನ್ಫ್ರಾ ಅಂತ ಒಂದು ಸಂಸ್ಥೆಯನ್ನು ನಾನು ಕಟ್ಟಿದೆ. 2021ನಲ್ಲಿ, 20ಯಲ್ಲಿ ಅಂತೂ ಬಿಸ್ನೆಸ್ ಏನು ಇರಲಿಲ್ಲ. 21ನಲ್ಲಿ ಫೈನ್ ಲೈನ್ ಇನ್ಫ್ರಾ ಅಂತ ಬಿಸ್ನೆಸ್ ಕಂಪನಿ ಕಟ್ಬಿಟ್ಟು 21ನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಫಸ್ಟು ಇಯರ್ ಅಂತೂ ಎನರ್ಜಿ ತುಂಬ ಹೈ ಇತ್ತು ಮಾಡಬೇಕಂತ. ಸೇಲ್ಸ್, ಎಕ್ಸಿಕ್ಯೂಷನ್, ಅಕೌಂಟ್ಸ್ ಎಲ್ಲ ನಾನೇ ಮೇಂಟೈನ್ ಮಾಡಿದೆ. ಸರಿಸುಮಾರು ಒಂದು ವರ್ಷದಲ್ಲಿ 1 ಕೋಟಿ ಟರ್ನ್ ಓವರ್ ಮಾಡಿದೆ. ಸೊ ಮನಸ್ಸಲ್ಲಿ ಏನೋ ಒಂದು ಖುಷಿ, ಎಲ್ಲ ಕನಸುಗಳೆಲ್ಲ ನನಸಾಗ್ತಾ ಬಂತು. ದೊಡ್ಡ ಮನೆ, ಕಾರು, ಬಂಗ್ಲೆ, ದೊಡ್ಡ ಕಂಪನಿ, ಇದೆಲ್ಲ ನನಸಾಗ್ತಾ ಬಂತು ಅಂತ ಅನ್ನುವಷ್ಟರಲ್ಲಿ ಬಿಸ್ನೆಸ್ಸಲ್ಲಿ ಪುನಃ ಡೌನ್ಫಾಲ್ ಸ್ಟಾರ್ಟ್ ಆಯಿತು. ಹೆಂಗಂದರೆ ಹಳೆ ಕಸ್ಟಮರ್ಗಳು ಯಾರೂ ಸರಿಯಾಗಿ ಪೇಮೆಂಟ್ಗಳನ್ನು ಕ್ಲಿಯರ್ ಮಾಡಿಲ್ಲ, ಹೊಸ ಕಸ್ಟಮರ್ಗಳು ಯಾರೂ ಬರ್ತಾ ಇರಲಿಲ್ಲ. ಸೊ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಇದೇ ಟೈಮಲ್ಲಿ ನಮ್ಮ ವೈಫ್ ಬೇರೆ ಕನ್ಸೀವ್ ಆದರು. ಸೊ ಒಂದು ಸೈಡಲ್ಲಿ ಒಂದು ಖುಷಿ ಇದೆ, ಇನ್ನೊಂದು ಸೈಡಲ್ಲಿ ಬೇಜಾರು, ಬಿಸ್ನೆಸ್ ಡೌನ್ಫಾಲಲ್ಲಿ ಇದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಒಂಥರ ಮಿಕ್ಸ್ಡ್ ಫೀಲಿಂಗ್ ಇತ್ತು. ಆದರೂ ಕೂಡ ಆ ಟೈಮಲ್ಲಿ ನಮ್ಮದು ಡೈಲಿ ನೀಡ್ಸ್ಗೆ ನಾವು ಹೆಂಗಪ್ಪ ಮಾಡೋದಂತ ಹೇಳ್ಬೇಕಾದ್ರೆ ಕೆಲವೊಂದು ಕೆಲಸಗಳನ್ನು ಕಮ್ಮಿ ಬಜೆಟಲ್ಲಿ ಒಪ್ಕೊಂಡು ಆ ಕನ್ಸ್ಟ್ರಕ್ಷನ್ಗಳನ್ನು ಮಾಡಿದೆ. ಸೊ ಅಲ್ಲೂ ಲಾಸ್ ಆಯಿತು ನನಗೆ, ಕಮ್ಮಿಯಲ್ಲಿ ಒಪ್ಕೊಂಡಿದ್ದಕ್ಕೆ ಲಾಸ್ ಆಯಿತು. ಸೊ ಏನು ಮಾಡೋದು ಅಂತ ನೋಡಬೇಕಾದ್ರೆ ಒಂದು ಸಲ ಫೇಸ್ಬುಕ್ಕಲ್ಲಿ ಸತ್ಯ ಸರ್ದು ಆ್ಯಡ್ ಬಂತು. ಆ್ಯಡ್ ಬರಬೇಕಾದ್ರೆ ಆ್ಯಡ್ ನೋಡ್ತಾ ಇದ್ದೆ, ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ ಮಾಡಬೇಕಾ, ಹಾಗಿದ್ರೆ BTIಗೆ ಜಾಯ್ನ್ ಆಗಿ ಅಂತ. ಬಟ್ ಅವತ್ತು ನನಗೆ ಅದು ಅಷ್ಟೊಂದು ಕನೆಕ್ಟ್ ಆಗಿಲ್ಲ. ಹೇಗಪ್ಪ ನಾವೆಲ್ಲ ಇಷ್ಟ ಒದ್ದಾಡ್ತಿದ್ದೇವೆ, ಮನೆಯಲ್ಲಿ ಕುತ್ಕೊಂಡು ಹೇಗೆ ಬಿಸ್ನೆಸ್ ಮಾಡೋದು ಅಂತ ಒಂದು ಥಾಟ್ ಬಂತು ಮೈಂಡಲ್ಲಿ. ಸೊ ಸರ್ ಸುಮಾರು 2024 ಮಾರ್ಚ್ ತಿಂಗಳಲ್ಲಿ ಏನಾಯಿತು, ನಮ್ಮದು ವೈಫು ಒಂದು ಹೆಣ್ಮಗಳಿಗೆ ಜನನ ನೀಡಿದರು. ಕಾರಣಾಂತರಗಳಿಂದ ಮಗು 85 ದಿನಗಳ ಕಾಲ NICಯಲ್ಲಿ ಇರಬೇಕಾಯ್ತು. ಸೊ ಒಂದು 30 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೆ. ಆ ಟೈಮಲ್ಲಿ ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೆ ಒಂದು ಕಡೆ ಬಿಸ್ನೆಸ್ ಲಾಸಲ್ಲಿದೆ, ಇನ್ನೊಂದು ಕಡೆ ಹಾಸ್ಪಿಟ್ಲಲ್ಲಿ ಸಾಧಾರಣ 30 ಲಕ್ಷ ರೂಪಾಯಿ ಖರ್ಚಿದೆ. ಹಿಂಗೆ ಹಾಸ್ಪಿಟ್ಲ್ ಕುತ್ಕೊಳ್ಳಿ ಏನಪ್ಪ ಮಾಡೋದಂತ ನೋಡ್ತಾ ಇರಬೇಕಾದ್ರೆ ಸತ್ಯ ಸರ್ದು ಇನ್ನೊಂದು ಆ್ಯಡ್ ಬಂತು. ಇದರಲ್ಲಿ ಕನ್ಸ್ಟ್ರಕ್ಷನ್ ಕಂಪನಿದು ಪೇನ್ ಪಾಯಿಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಸೊ ನಾನು ಎಲ್ಲ ಒಂದು ಕಡೆ ಅದು ಕನೆಕ್ಟ್ ಆದೆ. ಕನೆಕ್ಟ್ ಆಗಿಬಿಟ್ಟು ಹೇಗೆ ಜಾಯ್ನ್ ಆಗೋದು ಅಂತ, ಇಲ್ಲ ನಾನು ಜಾಯ್ನ್ ಆಗಲೇಬೇಕು, ಹಾಸ್ಪಿಟ್ಲಲ್ಲಿ NICಯಲ್ಲಿ ಮಗು ಇದೆ, ಒಳಗಡೆ ಯಾರನ್ನೂ ಬಿಡಲ್ಲ, ಅಪ್ಪ ಅಮ್ಮ ಮಾತ್ರ ಹೋಗಬೇಕು, ಬೇರೆ ಯಾರು ಹೋಗುವಾಗಿಲ್ಲ. ಈ ಕಡೆಯಿಂದ ಬಿಸ್ನೆಸ್ಸಲ್ಲಿ ಕೂಡ ನಾನು ಸರಿಯಾಗಿ ಕಂಪ್ನಿಗೆ ಬೇರೆ ಹೋಗ್ತಾ ಇಲ್ಲ, ಯಾಕಂದರೆ ಡೈಲಿ ನಾನು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಅಲ್ಲಿ ಇರಬೇಕಿತ್ತು ನಾನು. ಈ ಥರದ್ದು ಸಮಸ್ಯೆಯಲ್ಲಿ ಕೂಡ ನಾನು BTIಗೆ ಜಾಯ್ನ್ ಆದೆ. ಏನೋ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು BTIಗೆ ಜಾಯ್ನ್ ಆದೆ.
ಸ್ಟಾರ್ಟಿಂಗಲ್ಲಿ ನನಗೆ ಕರೆಕ್ಟಾಗಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ 85 ಡೇಸ್ ನಾನು ಹಾಸ್ಪಿಟ್ಲಲ್ಲೇ ನಾನು ಹೋಗಬೇಕಾಗಿದ್ದ ಸಮಯ. ಆದರೂ ಕೂಡ ಏನು ಮಾಡಿದೆ, ಏಪ್ರಿಲ್ 12 ತಾರೀಕಿಗೆ ಒಂದು ಪವರ್ ಆಫ್ ಸೈಲೆನ್ಸ್ ಅಂತ ಕ್ಲಾಸ್ ಅಟೆಂಡ್ ಮಾಡಿದೆ. Thanks to power of silence. ಆ ದಿನ ನಾನು ಕ್ಲಾಸ್ ಅಟೆಂಡ್ ಮಾಡಿದ ದಿವಸ ನೆಕ್ಸ್ಟ್ ಡೇ ನಾನು ಹಾಸ್ಪಿಟಲ್ಗೆ ಹೋದೆ. ಸೊ ನನ್ನ ಮೈಂಡಲ್ಲಿ ಇದ್ದ ಟೆನ್ಷನ್ಸ್ಗಳೆಲ್ಲ ಡೌನ್ ಆಯಿತು, ಒಂದು ಏನೋ ಒಂದು ಕ್ಲಾರಿಟಿ ಬಂತು. ನೆಕ್ಸ್ಟ್ ಡೇ ನಾನು ಹಾಸ್ಪಿಟಲ್ಗೆ ಹೋದೆ ಕ್ಲಾಸ್ ಮುಗಿಸ್ಕೊಂಡು. ಅಲ್ಲಿ ತನಕ ನಾನು ದಿನ ಡಾಕ್ಟ್ರ್ ನನಗೆ ಕೌನ್ಸಿಲಿಂಗ್ ಕೊಡ್ತಾರೆ, ಏನು ಡೆವಲಪ್ಮೆಂಟ್ಸ್ ಅಂತ, ಮಗುದು ಏನು ಡೆವಲಪ್ಮೆಂಟ್ಸ್ ಅಂತ. ಸೊ ಅವತ್ತು ನಾನು ಪಾಸಿಟಿವ್ ಮೈಂಡ್ಸೆಟ್ಟೇ ಹೋಲ್ಲ, ಇಲ್ಲ ನಾನು ನನ್ನ ಮಗಳನ್ನು ಮನೆಗೆ ಕರ್ಕೊಂಡು ಹೋಗೇ ಹೋಗ್ತೇನೆ ಅಂತ ಒಂದು ಥಾಟ್ ಮೈಂಡಲ್ಲಿ ಬಂತು. ನಾನು ಮೈಂಡ್ ಸೆಟ್ ಆಗಿಬಿಟ್ಟೆ ಅದಕ್ಕೆ. ಪವರ್ ಆಫ್ ಸೈಲೆನ್ಸ್ ಕ್ಲಾಸಲ್ಲಿ ಇರೋ ಆ ಕ್ಲಾಸ್ ಅಟೆಂಡ್ ಮಾಡಿದ ಮೇಲಂತೂ ನನಗಂತೂ ನಂದು ಮೈಂಡ್ ಯಾವ ಥರ ಓಪನ್ ಆಯ್ತು ಅಂತ ಹೇಳಿದ್ರೆ, ಪ್ರತಿದಿನ ನಾನು ಹಾಸ್ಪಿಟ್ಲ್ ಹೋಗ್ಬೇಕಾದ್ರೆ ಟೆನ್ಷನಲ್ಲಿ ಹೋಗ್ತಾಯಿದ್ದೆ, ಏನಾಗುತ್ತೆ, ಏನು ಹೇಳ್ತಾರೆ ಡಾಕ್ಟ್ರು ಏನಂತ, ಡೈಲಿ ಚಾಲೆಂಜಸ್. ಬಟ್ ಅವತ್ತಿಂದ ನಾನು ಹಾಸ್ಪಿಟ್ಲ್ಗೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲ, ನಾನು ಏನಾದರೂ ಪರವಾಗಿಲ್ಲ, ಮಗಳನ್ನು ಮನೆಗೆ ಕರ್ಕೊಂಡು ಬರ್ತೇನೆ ಅಂತ ಒಂದು ಥಾಟಲ್ಲಿ ಹೋದೆ. 85 ಡೇಸ್ ಆದಮೇಲೆ ಮಗಳನ್ನು ಮನೆಗೆ ಕರ್ಕೊಂಡು ಬಂದೆ. 30 ಲಕ್ಷ ಹಾಸ್ಪಿಟ್ಲಲ್ಲಿ ಬಿಲ್ ಕೂಡ ಕ್ಲಿಯರ್ ಮಾಡಿಕೊಂಡು ನಾನು ಮಗಳನ್ನು ಮನೆಗೆ ಕರ್ಕೊಂಡು ಬರಲಿ ನಾನು ಯಶಸ್ವಿಯಾದೆ. So power of silence class ಆದ ನಂತರ ನಾನು 21 days challenge attend ಮಾಡಿದೆ. ಈ 21 ಡೇಸ್ ಚಾಲೆಂಜಲ್ಲಿ ನಾನು ಅನು ಮೇಡಮ್ದು ಡಿಜಿಟಲ್ ಕ್ಲಾಸ್ ಕೂಡ ಅದರಲ್ಲಿ ಕಲ್ತ್ಕೊಂಡೆ. ಡಿಜಿಟಲ್ ಕ್ಲಾಸ್ ಕಲ್ತ್ಕೊಂಡ್ಮೇಲೆ ಡಿಜಿಟಲ್ ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಸ್ ಎಲ್ಲ ನಾನು ಕ್ರಿಯೇಟ್ ಮಾಡಿಕೊಂಡೆ. ಸೊ ನನ್ನ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಸ್ಟಾರ್ಟ್ ಮಾಡಿದೆ. ಸೊ 21 ಡೇಸಲ್ಲಿ ಕಸ್ಟಮರ್ ಸೈಕಾಲಜಿ, ಫಸ್ಟ್ಗೆ ನಮ್ಮ ಬಗ್ಗೆ ಏನು ನಮಗೆ ನಾನು ಏನು ಮಾಡ್ತಿದ್ದೇನೆ ಅಂತ ಒಂದು ಫೀಲ್ ಇತ್ತು. ನಮ್ಮ ಬಗ್ಗೆ ನನಗೆ ಪ್ರೌಡ್ ಮೂಮೆಂಟ್ ನಾನು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅಲ್ಲಿಂದ ಎಲ್ಲ ನಂದು ಮೈಂಡ್ಸೆಟ್ಗಳು ಚೇಂಜ್ ಆಗ್ತಾ ಬಂತು. ಸುಮಾರು ಒಂದು 2 ತಿಂಗಳ ಕಾಲ ನನಗೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿ 150 ಲೀಡ್ಗಳು ಜನ್ರೇಟ್ ಆಯಿತು. ಸೊ ಎಲ್ಲ ಒಂದು ಕಷ್ಟ, ಮುಂಚೆ ಯಾವುದೋ ಒಂದು ಕಸ್ಟಮರ್ ಬಂದರೂ ಕೂಡ ನಾವು ಓಡೋಗೋರು. ಸೊ ಇವತ್ತು ನಾನು ಕಸ್ಟಮರ್ ಚೂಸ್ ಮಾಡೋ ಒಂದು ಲೆವೆಲ್ಗೆ ಬಂದುಬಿಟ್ಟೆ ಆ ಡಿಜಿಟಲ್ ಕ್ಲಾಸ್ ಆದಮೇಲೆ. ಸುಮಾರು ಒಂದು 4 ಕೋಟಿಯ ಒಂದು ಕಮರ್ಷಿಯಲ್ ಪ್ರಾಜೆಕ್ಟನ್ನು ಕ್ಲೋಸ್ ಮಾಡಿದೆ. ಆ ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೆ. ಇದ್ರ ಜೊತೆ ಒಳ್ಳೊಳ್ಳೆ ಪ್ರಾಫಿಟ್ ಪ್ರಾಜೆಕ್ಟ್ ಇರುವ ಪ್ರಾಜೆಕ್ಟ್ಗಳು, ಒಂದು ಸ್ಕೂಲ್ ಬಿಲ್ಡಿಂಗ್, ಇನ್ನೊಂದೆರಡು ರೆಸಿಡೆನ್ಷಿಯಲ್ ಬಂಗ್ಲಾ ಪ್ರಾಜೆಕ್ಟ್ಗಳನ್ನು ತಗೊಂಡೆ. ಸೊ ಅದನ್ನು ಕೂಡ ಎಕ್ಸಿಕ್ಯೂಷನ್ ಮಾಡ್ತಾ ಇದ್ದೆ. ಇದರ ಬೆನ್ನಿಗೆನೆ ನನಗೆ ಮರ್ಸಿಡಿಸ್ ಬೆಂಜ್ ಅಂತ ಸುಮಾರು 2.5 ಕೋಟಿ ರೂಪಾಯಿ ಪ್ರಾಜೆಕ್ಟ್, ಮರ್ಸಿಡಿಸ್ ಬೆಂಜ್ ಶೋರೂಮ್ ಮಾಡುವಂಥ ಒಂದು ಅವಕಾಶನೂ ಬಂತು. 3 ತಿಂಗಳಲ್ಲಿ ಮುಗಿಸ್ಬೇಕಿತ್ತು ಆ ಪ್ರಾಜೆಕ್ಟ್. ಸೊ ಭಯ ಇತ್ತು, ಇಲ್ಲ ನಾನು ಮಾಡ್ತೇನೆ ಅಂತ ಮಾಡಿದೆ. ಪ್ರಾಜೆಕ್ಟ್ ತಗೊಂಡೆ, ಸ್ಟಾರ್ಟ್ ಮಾಡಿದ್ದೇನೆ. ವಿದಿನ್ 2 ಮಂತ್ಸಲ್ಲಿ 70% ಕೆಲಸ ಕಂಪ್ಲೀಟ್ ಮಾಡಿದ್ದೇನೆ. ಇವತ್ತು ಇಲ್ಲಿ ಕುತ್ಕೊಂಡಿದ್ದೇನೆ, ಆದರೂ ಕೂಡ ನನ್ನ ಕೆಲಸ ಅಲ್ಲಿ ಆಗ್ತಾ ಇದೆ. ಆಲ್ಮೋಸ್ಟ್ 16 to 18 hours ಕೆಲಸ ಆ ಸೈಟಲ್ಲಿ ಆಗ್ತಾ ಇದೆ.
ಸೊ ಪ್ರಾಫಿಟ್ ಮಾಸ್ಟ್ರಿ ಕಲ್ತ್ಕೊಂಡ್ಬಿಟ್ಟೆ. ಪ್ರಾಫಿಟ್ ಮಾಸ್ಟ್ರಿಯಲ್ಲಿ ಫನಲ್ ಬಿಸ್ನೆಸ್ ಯಾವ ಥರ, ಸೊ ಬರೀ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡ್ತಿದ್ದ ನಾನು PB structure ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಇಂಟೀರಿಯರ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇದೇ ಥರ ರೆನೋವೇಷನ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಡಿಫ್ರೆಂಟ್ 4 ಆ್ಯಂಗಲ್ಸಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲದರಲ್ಲೂ ಟಾರ್ಗೆಟ್ ಹಾಕ್ಕೊಂಡೆ. ಈ ಇಯರ್ಗೆ ಇಷ್ಟು ಟಾರ್ಗೆಟ್ ಹಾಕ್ಕೊಂಡು ಸರಿ ಸುಮಾರು ನಾನು ಮಾರ್ಚ್ ಎಂಡ್ ಒಳಗಡೆಗೆ ನಂದು ಟರ್ನ್ ಓವರ್ ಬಂದುಬಿಟ್ಟು 10 ಕೋಟಿ ರೀಚ್ ಆಗುವ ಒಂದು ಫನಲನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೆ ನಾನು ಈ ವರ್ಷ. ಸೊ ಇದೇ ಥರ ಕಂಪ್ನಿಯಲ್ಲಿ ನನಗೆ ಒಂದು ಮಿಷನ್ ಮತ್ತು ವಿಷನ್ ಏನಕ್ಕೆ ಇಂಪಾರ್ಟೆಂಟ್ ಅಂತ ನನಗೆ BTA ನಾನು ಕಲಿತೆ. ಸೊ ನಮ್ಮ ಇವಾಗ 2030ರ ಹೊತ್ತಿಗೆ ನಾವು ನಮ್ಮದು ವಿಷನ್ ಹೆಂಗಿದೆ ಅಂತ ಹೇಳಿದರೆ, ನಮ್ಮ FineFlineInfra ಬಂದುಬಿಟ್ಟು ಒಂದು ಕನ್ಸ್ಟ್ರಕ್ಷನ್ ಯಾರಿಗೆ ಕನ್ಸ್ಟ್ರಕ್ಷನ್ ಮಾಡಬೇಕಾ ಅವ್ರ ಮೈಂಡಲ್ಲಿ ಫಸ್ಟ್ FineFlineInfra ಅಂತ ಒಂದು ಕಂಪನಿ ಬರಬೇಕು. 2030ರ ಹೊತ್ತಿಗೆ 100 ಕೋಟಿ ಟರ್ನ್ ಓವರ್ ಮಾಡುವ ಸಂಸ್ಥೆಯನ್ನು ನಾನು ಕಟ್ಟಬೇಕಂತ ಒಂದು ವಿಷನ್ ಇಟ್ಕೊಂಡಿದ್ದೇನೆ. ಸೊ ಇದರ ಪ್ರಕಾರ ನಮ್ಮ ಮಿಷನ್ ಏನಂತ ಹೇಳಿದ್ರೆ, ನಮ್ಮಲ್ಲಿ ಮಾಡುವ ಕಂಪನಿಯಲ್ಲಿ ಕೆಲಸ ಮಾಡುವ ಒಬ್ಬ ಎಂಪ್ಲಾಯಿಗಳು ತುಂಬ ಹೆಮ್ಮೆಯಿಂದ ಕೆಲಸ ಮಾಡಿಕೊಂಡು ತುಂಬ ಇಷ್ಟಪಟ್ಕೊಂಡು ಕೆಲಸ ಮಾಡುವ ಕಂಪನಿ ಆಗಬೇಕಂತ ನಮ್ಮದು ಒಂದು ವಿಷನನ್ನು ಇಟ್ಕೊಂಡಿದ್ದೇನೆ. ಸೊ ನನಗೆ BTA ಒಂಥರ ನನಗೆ ಲೈಫಲ್ಲಿ ಋಣ ಅಂತ ಒಂದು ತೀರ್ಸೋಕ್ಕಾಗಲ್ಲ. ಕೆಲವೊಂದು ಋಣಗಳನ್ನು ನಾವು ತೀರ್ಸಕ್ಕೆ ಹೋಗಬಾರ್ದು ಲೈಫಲ್ಲಿ. ಅಂಥದ್ದೊಂದು ಸಂಸ್ಥೆ, ಅಂಥದ್ದು ಒಂದು ಇಬ್ಬರು ಮಹಾನ್ ವ್ಯಕ್ತಿಗಳಂತ ಹೇಳಿದ್ರೆ ಸತ್ಯ ಸರ್, ಆಮೇಲೆ ಅನು ಮೇಡಮ್, ಆಮೇಲೆ ನಮ್ಮ BTA. So ಇದರಲ್ಲಿ ಇವ್ರದ್ದು ಋಣ ನಾನು ಯಾವತ್ತೂ ತೀರಕ್ಕೆ ಹೋಗಲ್ಲ. ಇವರ ಲೈಫಲ್ಲಿ, ನನ್ನ ಲೈಫಲ್ಲಿ ಇವ್ರ ಋಣ ಯಾವಾಗಲೂ ಇರಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೇನೆ. ಸೊ ಇದೇ ಥರ ನಾನು ನೋಡ್ತಾ ಹೋಗ್ತಾ ಇದ್ರೆ, ನಾನು ಮುಂಚೆ ಸಕ್ಸಸ್ ಸ್ಟೋರಿಗಳನ್ನು ತುಂಬ ಓದ್ತಾ ಇದ್ದೆ. ಸಕ್ಸಸ್ ಸ್ಟೋರಿ ಅಂದರೆ 10ನೇ ಕ್ಲಾಸಲ್ಲಿ ಸ್ಟೀವ್ ಜಾಬ್ ಕೆಲಸ ಬಿಟ್ಬಿಟ್ರು, ಆ್ಯಪಲ್ ಕಂಪನಿ ಓನರ್ ಕೆಲಸ ಬಿಟ್ಬಿಟ್ಟು ಅವರು ಯಾವ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಅಂತ ಓದ್ತಾ ಇದ್ದೆ. ಸೊ ಇವತ್ತು ನಾನು ಆ ಕತೆಗಳನ್ನು ಓದ್ತಾ ಇಲ್ಲ. 7ನೇ ಕ್ಲಾಸಲ್ಲಿ ಕೆಲಸ ಬಿಟ್ಬಿಟ್ಟು ಇವತ್ತು 40 ಜನ ಎಂಪ್ಲಾಯೀಸ್ಗಳನ್ನು ಇಟ್ಕೊಂಡ ನಮ್ಮ ಮನೋಜ್ ಸರ್ ನೋಡಿಬಿಟ್ಟು ನಾನು ಇನ್ಸ್ಪೈರ್ ಆಗ್ತಾ ಇದ್ದೇನೆ. 57ನೇ ವರ್ಷ ಏಜಲ್ಲಿ ಕೂಡ ತೋಟಪ್ಪ ಸರ್ ಒಂದು ಮಗುತನ ಎನರ್ಜೆಟಿಕ್ ಆಗಿ ಪ್ರತಿಯೊಂದು ಕ್ಲಾಸ್ ಇರಲಿ, ಪ್ರತಿಯೊಂದು ಅವರದ್ದು ಪ್ರತಿಯೊಂದು ಕ್ಲಾಸಲ್ಲಿ ಕೂಡ ಹೇಗೆ ಎನರ್ಜೆಟಿಕ್ ಆಗಿದ್ದಾರೆ ಅಂತ ನೋಡಿಬಿಟ್ಟು ಅವರನ್ನು ನೋಡಿಕೊಂಡು ನಾವು ಎನರ್ಜೈಸ್ಡ್ ಆಗ್ತಿದ್ದೇವೆ. ಸೊ ಡಾಕ್ಟರ್ ಅಮೃತ ಅವರದ್ದು ಬಿಸ್ನೆಸ್ಸಲ್ಲಿ ಫೋಕಸ್ ಹೆಂಗಿದೆ ಅಂತ ನೋಡಿಕೊಂಡು, ಸೊ ನಾವು ಕೂಡ ಬಿಸ್ನೆಸ್ಸಲ್ಲಿ ಇದೇ ಥರ ಫೋಕಸ್ ಮಾಡಬೇಕಂತ ಅವರನ್ನು ನೋಡಿಕೊಂಡು ಇನ್ಸ್ಪೈರ್ ಆಗ್ತಿದ್ದೇವೆ. ಈ ಎಲ್ಲ ಪವರ್ಫುಲ್ ಬಾಸ್ಗಳ ಜೊತೆ ನಾನು ಕೂಡ ಒಬ್ಬ ಪವರ್ಫುಲ್ ಬಾಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you, thank you, thank you, thank you, thank you so much. Thank you sir, thank you sir,
Big round of applause to Ranjith.
thank you.